ನಾಗರಿಕರನ್ನ ಸೇರಿಸಿ ಪ್ರತಿ ಊರಿನಲ್ಲಿ, ಪ್ರತಿ ನಗರದಲ್ಲಿ ಆಪರೇಷನ್ ಸಿಂಧೂರದ ಒಂದು ಯಶಸ್ಸಿಗೆ ನಮ್ಮ ಸೈನಿಕರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಸುಮಾರು ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್, ಮೂರು ಕಿಲೋಮೀಟರ್ ಈ ರೀತಿ ತಿರಂಗ ಯಾತ್ರೆಯನ್ನ ಮಾಡಿ ಸಭೆಗಳನ್ನ ಮಾಡ್ತಕ್ಕಂಥದ್ದು ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ. ಆದ್ರೆ ನನ್ನ ತಾಲೂಕಿನಲ್ಲಿ ನನಗೇನನ್ನಿಸ್ತು ಅಂದ್ರೆ, ಈ ಮುದ್ದೇಬಿಹಾಳ ತಾಲೂಕಿನ ಮಣ್ಣಿನ ಮಕ್ಕಳು ಕಾಶ್ಮೀರದಲ್ಲಿ, ರಾಜಸ್ಥಾನದಲ್ಲಿ, ಪಂಜಾಬ್ನಲ್ಲಿ, ಹಡಗಿನಲ್ಲಿ, ವಿಮಾನದಲ್ಲಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ದೇಶವನ್ನ ಕಾಯುವಂತ ಕೆಲಸ ಮಾಡಿದಾರಲ್ಲ, ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು, ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕು. ಅವರಲ್ಲಿ ಗಡಿಯಲ್ಲಿದ್ದಾರೆ, ಅವರಲ್ಲಿ ವಿಮಾನದಲ್ಲಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಕೆಲವರು ಹಡಗಿನಲ್ಲಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಭಯೋತ್ಪಾದಕರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ದೇಶ ರಕ್ಷಣೆಗಾಗಿ ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ಆಗೋದಿಲ್ಲ. ಅಂಥ ಮಕ್ಕಳಿಗೆ, ಹೆತ್ತಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಿಗಳಿಗೆ, ಅವರ ಕೈ ಹಿಡಿದಿರ್ತಕ್ಕಂಥ ಧರ್ಮಪತ್ನಿಗೆ ಅಭಿನಂದನೆ ಸಲ್ಲಿಸೋದು, ಸನ್ಮಾನ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಒಂದು ವಿಶೇಷತೆಯನ್ನು ಮೆರಗನ್ನು ಕೊಡಬೇಕು ಅಂತ ಹೇಳಿ ನಮ್ಮೆಲ್ಲ ಸ್ನೇಹಿತರು ಮತ್ತು ನಮ್ಮೆಲ್ಲ ಮಾಜಿ ಸೈನಿಕರು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮೆಲ್ಲರನ್ನ ಇಲ್ಲಿ ಕರೆಸುವಂತ ವ್ಯವಸ್ಥೆ ಮಾಡಿದ್ರು. ಕ್ಷಮೆ ಇರಲಿ. ಇವತ್ತು ನಾವು ಅನ್ಕೊಂಡ್ವಿ ಮಳೆ ನೋಡ್ಕೊಂಡು ಮೆರವಣಿಗೆ ಸ್ಟಾರ್ಟ್ ಮಾಡ ಅಂತ. ಆದ್ರೆ ತಿರಂಗ ಧ್ವಜವನ್ನ ಕೈಯಲ್ಲಿ ಹಿಡ್ಕೊಂಡು ರಾಷ್ಟ್ರಭಕ್ತರೆಲ್ಲ
ಮಳೆಗಂಜಿ ಹುಡುಗರಂಗೆ.
ಯಾವಾಗ ನಾವು ಹೆಜ್ಜೆ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ವೋ ಅವಾಗ ಮಳೆರಾಯ ಆಶೀರ್ವಾದ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ. ಈ ತಿರಂಗ ಕೈಯಲ್ಲಿ ಹಿಡ್ಕೊಂಡು ಮಳೆಗೆ ಹೆದರ ನಿಲ್ಲೋದು ಬೇಡ. ನಾವೆಲ್ಲರೂ ಕೂಡ ಇಲ್ಲಿ ಕೂತಿರ್ತಕ್ಕಂಥ ತಾಯಂದಿರು ಗಡಿಯಲ್ಲಿ ಮಳೆ, ಚಳಿ, ಬೆಂಕಿ ಎಂದೇ ವೈರಿಯ ಗುಂಡನ್ನ ಎದುರಿಸಿ ವಿಜಯವನ್ನು ಸಾಧಿಸತಕ್ಕಂಥ ಈ ಸಂದರ್ಭದಲ್ಲಿ ಮಳೆಗೆ ಹೆದರಿ ನಾವು ಮನೆ ಕೂತ್ಕೊಳ್ಳೋದು ಬೇಡ, ಆ ಮಳೆಯಲ್ಲೇ ನಾವು ಪ್ರಾರಂಭ ಮಾಡೋಣ ಅಂತ ಹೇಳಿ ಇವತ್ತು ಮಳೆಯಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಬಂದ್ವಿ.
ನಿಮಗೆಲ್ಲ ಗೊತ್ತಿದೆ, ಬಹಳ ಜನ ತಾಯಿಂದಿರು, ನಾನಂದ್ರೆ ಅನೇಕ ಜನ ನಮ್ಮ ಸಹೋದರಿಯರು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದಿದ್ರು. ಮಳೆ ಪ್ರಾರಂಭ ಆಯಿತು, ಹಿಂದೆ ಮುಂದೆ ನೋಡ್ತಾ ಇದ್ರು, ಅಮ್ಮ ನಡಿ ನೀನು ಅಂತ ಹೇಳಿ. ಆದ್ರೆ ಅವರೆಲ್ಲರೂ ಮಳೆಯಲ್ಲಿ ತೋರ್ಸ್ಕೊಂಡ್ರು. ಇದು ದೇಶ ಅಭಿಮಾನ. ಬಂಧುಗಳೇ, ದೇಶ ಮೊದಲು. ದೇಶ ಇದ್ರೆ ಮಾತ್ರ ನಾವೆಲ್ಲ ಇರ್ಲಿಕ್ಕೆ ಸಾಧ್ಯ. ದೇಶ ಸಮೃದ್ಧವಾದ್ರೆ, ದೇಶ ಶ್ರೀಮಂತರಾದ್ರೆ ನಾವು ಶ್ರೀಮಂತರು. ದೇಶ ಸದೃಢವಾಗಿದ್ರೆ ನಾವು ಸದೃಢವಾಗಿರ್ತೇವೆ. ದೇಶದಲ್ಲಿ ಶಾಂತಿ ನೆಲೆಸಿದ್ರೆ ನಾವೆಲ್ಲರೂ ನೆಮ್ಮದಿಯ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ದೇಶದ ಸಮೃದ್ಧಿಗೆ, ದೇಶದ ಶಾಂತಿಗೆ, ನಮ್ಮೆಲ್ಲರ ಹಸನಾದಂತ ಬದುಕನ್ನ ಕಟ್ಟಲಿಕ್ಕೆ ಬಹಳ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಅವರು ಸೈನಿಕರು, ರಾಷ್ಟ್ರವನ್ನು ಕಾಯುವಂತ ಸೈನಿಕರು. ಅಂತ ಸೈನಿಕರನ್ನ ಹೆತ್ತು ಈ ದೇಶ ಕಾಯುವ ಕೆಲಸಕ್ಕೆ ಕಳಿಸಿರ್ತಕ್ಕಂಥ ಈ ತಾಲೂಕಿನ ಎಲ್ಲ ತಾಯಂದಿರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇಲ್ಲಿ ಕೂತಿದ್ರು ಯಜಮಾನರು, ಫಸ್ಟ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರು, ಬಂದಿದ್ರು. ಹಡಗಲಿ ಅವರು ಹೇಳಿದ್ರು ನನಗೆ, ನನಗೆ ಎರಡು ಮಕ್ಕಳಿದ್ದಾರೆ, ಇಬ್ಬರು ನನ್ನ ಮಕ್ಕಳು ಸೈನ್ಯಕ್ಕೆ ಕಳಿಸಿದ್ದೀನಿ ಅಂತ ಹೇಳಿದ್ರು. ಬಹಳ ಖುಷಿ. ಬಹುಶಃ ನನಗೆ ಅನಿಸ್ತದೆ, ಇಲ್ಲಿ ಕೂತಿರ್ತಕ್ಕಂಥ ತಂದೆ ತಾಯಿಗಳು ಯಾರು ನಮಗೆ ಹೆಚ್ಚು ಮಕ್ಕಳನ್ನ ಗಡಿ ಕಾಯೋದಕ್ಕೆ ದೇಶದ ನೂರ ನಲವತ್ತು ಕೋಟಿ ಜನರ ರಕ್ಷಣೆಗೋಸ್ಕರ, ದೇಶಕ್ಕೋಸ್ಕರ ಅರ್ಪಣೆ ಮಾಡಿದರೆ ತಾಯಿ ಆ ತಂದೆಗಳಿಗೆ, ತಾಯಂದಿರಿಗೆ, ಅವರ ಪಾದಗಳಿಗೆ ಇಲ್ಲಿಂದಲೇ ನಾನು ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸಲಿಕ್ಕೆ ಬಯಸ್ತೇನೆ. ನಿಮ್ಮಿಂದ ಈ ದೇಶ ಇವತ್ತು ರಕ್ಷಣೆಯಲ್ಲಿರೋದು. ನಿಮ್ಮಿಂದ ಆಪರೇಷನ್ ಸಿಂಧೂರವನ್ನು ಯಶಸ್ವಿ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ. ಇಲ್ಲಿ ಕೂತಿರ್ತಕ್ಕಂಥ ಅನೇಕ ಜನ ನಮ್ಮ ಮಾಜಿ ಸೈನಿಕ ಬಂಧುಗಳು ಕೂತಿದ್ದಾರೆ. ಇವರಿಂದ ಕಾರ್ಗಿಲ್ ಯುದ್ಧವನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಇವರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ಪಾಕಿಸ್ತಾನದ ಮಧ್ಯೆ ನಡೆದಂತಹ ಯುದ್ಧದಲ್ಲಿ ಭಾರತ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಅನೇಕ ಜನ ವೀರ ನಾರಿಯರು ಇಲ್ಲಿ ಬಂದಿದ್ದಾರೆ. ಸುಮಾರು ನಲವತ್ತು ಐವತ್ತಕ್ಕಿಂತಲೂ ಹೆಚ್ಚು ವೀರ ನಾರಿಯರು ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಇಪ್ಪತ್ತು ವರ್ಷಕ್ಕೆ, ಇಪ್ಪತ್ತೈದು ವರ್ಷಕ್ಕೆ, ಮೂವತ್ತು ವರ್ಷಕ್ಕೆ ಯಾವ ಗಂಡನನ್ನ, ಸೈನಿಕನನ್ನ ಗಂಡನಾಗಿ ಪಡೆದಿದ್ಲು ಆ ಸಹೋದರಿ ಚಿಕ್ಕ ವಯಸ್ಸಿನಲ್ಲೇ ಈ ದೇಶಕ್ಕೋಸ್ಕರವಾಗಿ ತನ್ನ ಗಂಡನನ್ನ ಅರ್ಪಣೆ ಮಾಡಿರ್ತಕ್ಕಂಥ ಅನೇಕ ಜನ ವೀರರು ನಾನು ಈ ಸಂದರ್ಭದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸಲಿಕ್ಕೆ ಬಯಸ್ತೇನೆ. ನಿಮ್ಮಿಂದ ಈ ದೇಶ ಇರೋದು, ನಿಮ್ಮಿಂದ ಈ ದೇಶ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ವೀರ ಸೈನಿಕರಿಂದಲೇ ಈ ದೇಶದ ಕೀರ್ತಿ ಇವತ್ತು ವಿಶ್ವಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ನರೇಂದ್ರ ಮೋದಿಜಿಯವರು ಮೂರು ದಿವಸ ನಾಲ್ಕು ದಿವಸ ಯುದ್ಧ ನಿಂತ ಮೇಲೆ ಆದಂಪುರ ರೈಲ್ವೆ ನಮ್ಮ ಏರ್ ಬೇಸ್ ಅಲ್ಲಿ ಹೋಗಿ ಎಲ್ಲ ಸೈನಿಕರ ಜೊತೆ ಬಹಳ ಖುಷಿಯಿಂದ ಬೆರೆತವ್ರು ಹೇಳ್ತಾರೆ, ನನ್ನ ವೀರ ಸೈನಿಕರಿಗೊಂದು ಸೆಲ್ಯೂಟ್ ಅನ್ನುವಂಥ ಮಾತನ್ನು ಹೇಳಿದಾಗ ಬಹಳ ಖುಷಿ ಅನಿಸುತ್ತೆ. ಒಬ್ಬ ದೇಶದ ಪ್ರಧಾನಮಂತ್ರಿ ಇಡೀ ಸೈನಿಕರನ್ನ ನೇರವಾಗಿ ಭೇಟಿಯಾಗಿ ನಿಮ್ಮ ಶೌರ್ಯವನ್ನ, ನಿಮ್ಮ ವೀರತ್ವವನ್ನ ಇಡೀ ದೇಶ ಅಭಿನಂದಿಸ್ತಾರೆ. ಇಡೀ ದೇಶದ ನೂರ ನಲವತ್ತು ಕೋಟಿ ಜನರ ಪರವಾಗಿ ನಾನು ನಿಮಗೊಂದು ಸೆಲ್ಯೂಟ್ ಮಾಡ್ತೇನೆ ಅಂತ ಹೇಳಿದಾಗ ಇಡೀ ನೂರ ನಲವತ್ತು ಕೋಟಿ ಜನರ ಅಭಿನಂದನೆ, ಆ ಒಂದು ಸೆಲ್ಯೂಟ್ ಅನ್ನ ಅವರಿಗೆ ಅರ್ಪಿಸ್ತಕ್ಕಂಥ ಕೆಲಸವನ್ನ ಪ್ರಧಾನಮಂತ್ರಿಗಳು ಮಾಡಿದ್ರು. ನಾವು ನೀವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಊರಿಂದ ಮುದ್ದೇಬಿಹಾಳಕ್ಕೆ ಬರ್ತೀವಿ, ಬಂದಾಗ ಬಜಾರ್ನಾಗ ಹೋಗೋತ್ನಾಗ ಅಪರಿಚಿತರು ಕೇಳ್ತಾರೆ, ಏನಂತ, ಯಾವ ಊರು ಅಂತ ಕೇಳ್ತಾರೆ. ಕೇಳ್ತಾರೆ ಇಲ್ಲ, ನೀವೇನಂತ ಹೇಳ್ತೀರಿ? ನಿಮ್ಮ ಊರ ಹೆಸರು ಹೇಳ್ತೀರಿ. ಮತ್ತೆ ಇಲ್ಲಿಂದ ಬಿಜಾಪುರಕ್ಕೆ ಹೋಗಿದ್ರಿ ಅಂದ್ರೆ ಬಿಜಾಪುರದಾಗ ಕೇಳ್ತಾರೆ, ಎಲ್ಲಿಯವ್ರಿ ಅಂತ ಕೇಳ್ತಾರೆ. ನೀವೇನಂತ ಹೇಳ್ತೀರಿ? ಮುದ್ದೇಬಿಹಾಳದವ್ರು ಅಂತ ಹೇಳಿ. ಮತ್ತೆ ಬೆಂಗಳೂರಿಗೆ ಹೋಗ್ತೀರಿ, ಅಲ್ಲಿ ನೀವು ಎಲ್ಲಿಯವ್ರಿ ಅಂತ ಕೇಳ್ತಾರೆ, ಏನಂತ ಹೇಳ್ತೀರಿ? ಬಿಜಾಪುರದವ್ರು ಅಂತ ಹೇಳಿ. ದೆಹಲಿಗೆ ಹೋಗ್ತೀವಿ, ದೆಹಲಿಯಲ್ಲಿ ಹೋಗಿ ನೀವು ಎಲ್ಲಿಯವ್ರಿ ಅಂತ ಕೇಳಿದ್ರೆ ಏನ್ ಹೇಳ್ತೀವಿ? ಅಮೇರಿಕಕ್ಕೆ ಹೋಗ್ತೀವಿ, ಅಲ್ಲಿ ಹೋಗಿ ನೀವು ಯಾರು ಅಂತ ಕೇಳಿದ್ರೆ ಏನ್ ಹೇಳ್ತೀವಿ? ಭಾರತೀಯರು ಅಂತ ಹೇಳಿ. ಹಿಂದೆ ಭಾರತೀಯರು ಅಂತ ಹೇಳಿದ್ರು ಯಾರು ಹೇಳಿದ್ರು, ಹವಾಡಿಗರ ದೇಶ, ಭಿಕ್ಷುಕರ ದೇಶ ಅಂತಿದ್ರು ಅಂತ. ಇವತ್ತು ನೀವು ಯಾರಾದರೂ ಬೇರೆ ದೇಶಕ್ಕೆ ಹೋಗಿ ನಾನು ಭಾರತೀಯರು ಅಂತ ಹೇಳಿದ್ರೆ ಸಾಕು, ಓ ನೀವು ಭಾರತೀಯರ ಅಂತೇಳಿ ಖುಷಿಯಿಂದ ನಿಮ್ಮನ್ನು ನೋಡಿ ಸ್ವಾಗತ ಮಾಡ್ತಕ್ಕಂಥ ಕಾಲ ಇವತ್ತು ಬಂದಿದೆ. ಅದಕ್ಕೆ ಕಾರಣ ಈ ದೇಶದ ನೂರ ನಲವತ್ತು ಕೋಟಿ ಜನ ನಾಗರಿಕರು ಗಮನದಲ್ಲಿಟ್ಕೊಳ್ಳಿ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಅವನು ಹಿಂದೂಗಳೇ ಇರಲಿ, ಮುಸ್ಲಿಮನೇ ಇರಲಿ, ಕ್ರಿಶ್ಚಿಯನ್ ಇರಲಿ, ಜೈನನೇ ಇರಲಿ, ಬೌದ್ಧನೇ ಇರಲಿ, ನಾನು ಮೊದಲು ಭಾರತೀಯ ಅಂತ ಹೇಳಿ ಭಾರತ ದೇಶವನ್ನ ಸದೃಢವಾಗಿ ಕಟ್ಟತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದಕ್ಕೋಸ್ಕರ ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ಎಪ್ಪತ್ತಾರು ವರ್ಷದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಸಾಧ್ಯ ಆಗಿದೆ. ಎರಡ್ ಸಾವಿರದ ನಲವತ್ತೇಳು ಇಸ್ವಿಗೆ ನಮ್ಮ ದೇಶ ನೂರನೇ ವರ್ಷದ ಸ್ವಾತಂತ್ರ್ಯೋತ್ಸವ ಆಚರಿಸುವ ಜೊತೆ ಸಂದರ್ಭದಲ್ಲಿ ಎರಡ್ ಸಾವಿರದ ನಲವತ್ತೇಳು ಇಸ್ವಿಗೆ ಇಡೀ ವಿಶ್ವದಲ್ಲಿಯೇ ನಂಬರ್ ಒನ್ ದೇಶ ಆಗ್ತದೆ ಅದು ಭಾರತ ದೇಶ ಅಂತಕ್ಕಂಥದ್ದು ನಾವು ಹೇಳಲಿಕ್ಕೆ ಸಾಧ್ಯ ಇದೆ. ಆತ್ಮೀಯರೇ, ನಮ್ಮ ನಮ್ಮಲ್ಲಿ ಎಷ್ಟೇ ಇರ್ಬೋದು ವ್ಯತ್ಯಾಸಗಳು. ಗಂಡ ಹೆಂಡತಿ ಜಗಳಾಡ್ತೀವಿ, ಜಗಳಾಡ್ತೀವಿಲ್ಲ. ದಿನಕ್ಕೊಂದು ಹತ್ತು ನಿಮಿಷ ಜಗಳಾಡಿದ್ರೆ ಸಾಯಂಕಾಲ ನೆಮ್ಮದಿಯಿಂದ ಊಟ ಮಾಡಿ ಮಲಗೋದು. ಹಾಗೆ ನಮ್ಮ ನಮ್ಮಲ್ಲಿ ಗಂಡ ಹೆಂಡತಿ ಜಗಳಾಡ್ತೇವೆ, ಅಣ್ಣ ತಮ್ಮ ಜಗಳಾಡ್ತೇವೆ, ಆಮೇಲೆ ಜಾತಿ ಜಾತಿ ಅಂತ ಬಡದಾಡ್ತೇವೆ, ಧರ್ಮ ಧರ್ಮ ಅಂತ ಬಡದಾಡ್ತೇವೆ. ಅವೆಲ್ಲವೂ ಕೂಡ ನಮ್ಮೊಳಗೆ ಇರಬೇಕು. ದೇಶದ ಪ್ರಶ್ನೆ ಬಂದಾಗ ಅವನು ಹಿಂದೂನೇ ಇರಲಿ, ಮುಸ್ಲಿಮನೇ ಇರಲಿ, ಕ್ರಿಶ್ಚಿಯನ್ ಇರಲಿ, ಬೌದ್ಧನೇ ಇರಲಿ, ಜೈನನೇ ಇರಲಿ, ಯಾವುದೇ ಜಾತಿಯವನಾಗಿರ್ಲಿ, ಯಾವುದೇ ಧರ್ಮದವನಾಗಿರ್ಲಿ, ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವಂಥ ಒಂದು ಸಿದ್ಧಾಂತವನ್ನು ನಾವು ಬೆಳೆಸ್ತೇವೆ. ನನ್ನ ಕೊನೆ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ. ಈ ಸಂದರ್ಭದಲ್ಲಿ ಅಬ್ದುಲ್ ಕಲಾಂ ಅವರನ್ನು ನೆನೆಸ್ಕೋಬೇಕು. Doctor A P J Abdul Kalam ಮಿಸೈಲ್ಗಳ ಪಿತಾಮಹ ಅಂತ ಕರಿತೇವೆ ನಾವು. ಮಿಸೈಲ್ಗಳ ಪಿತಾಮಹ. ಮೊನ್ನೆ ಯುದ್ಧ ನಡೀತಲ್ಲ, ಬಾರ್ಡರ್ನಲ್ಲಿ ಬಂದೂಕು ಹಿಡ್ಕೊಂಡು ನಡೆದಿರೋ ಯುದ್ಧ ಅಲ್ಲ ಅದು. ಆಕಾಶದಲ್ಲಿ ಮಿಸೈಲ್ ಮಿಸೈಲ್ಗಳ ಮಧ್ಯೆ ನಡೆದಿರ್ತಕ್ಕಂಥ ಹೋರಾಟ, ಹೌದು ತಾನೆ? ಮಿಸೈಲ್ಗಳ ಮಧ್ಯೆ ನಡೆದಿರ್ತಕ್ಕಂಥ ಹೋರಾಟ. ಆ ಮಿಸೈಲ್ಗಳನ್ನ ತಯಾರು ಮಾಡೋದಕ್ಕೆ ದೇಶದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದವರಲ್ಲಿ ಅನೇಕ ಜನ ಇದ್ದಾರೆ, ಇಲ್ಲ ಅಂತಲ್ಲ, ಆದ್ರೆ ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು Doctor A P J Abdul Kalam. Doctor A P J Abdul Kalam ಅವ್ರನ್ನ ನೆನೆಸ್ಬೇಕು. ಬ್ರಹ್ಮೋಸ್ ಮಿಸೈಲ್ ಅನ್ನು ಕಂಡುಹಿಡಿಬೇಕಾದ್ರೆ ಅವ್ರ ಪಾತ್ರ ಬಹಳ ದೊಡ್ಡದಿದೆ. ಅದೇ ರೀತಿ ದ್ರೋಣಗಳು ಬಿಟ್ರಲ್ಲ, ಗೊತ್ತಲ್ಲ ನಿಮಗೆ ದ್ರೋಣಗಳು. ಆ ದ್ರೋಣಗಳಲ್ಲಿ ಬಾಂಬ್ಗಳನ್ನು ಇಟ್ಟು ಪಾಕಿಸ್ತಾನದವರು ನಮ್ಮ ದೇಶದ ಎಲ್ಲ ನಗರಗಳ ಮೇಲೆ, ಇಪ್ಪತ್ನಾಲ್ಕು ನಗರಗಳ ಮೇಲೆ ಬಿಟ್ಟರು ಸಾವಿರಾರು. ಮುದ್ದೇಬಾಳದವರಿಗೆ ಸ್ವಲ್ಪ ನೆನೆಸ್ಕೊಳ್ಳಿ, ಮುದ್ದೇಬಿಹಾಳ ಜನ ನಾವೆಲ್ಲ ನೆನೆಸ್ಕೊಳ್ಳೋದು. ಸಾಯಂಕಾಲ ಒಂಬತ್ತು ಗಂಟೆಗೆ ನಮ್ಮೂರ ಮೇಲೆಲ್ಲ ಒಂದೊಂದು ದ್ರೋಣ್ಯಾಗ ಒಂದೊಂದು ಬಾಂಬ್ ಇಟ್ಟು ನಮ್ಮೂರ ಮೇಲೆ ಒಂದು ಸಾವಿರಾರು ದ್ರೋಣ ಅಡ್ಡಾಡಕತ್ತಿದ್ರ ಪರಿಸ್ಥಿತಿ ಹೆಂಗಾಗೋದು, ಹೆಂಗ ಅನಿಸ್ತದ? ನಮ್ಮ ಮನೆ ಬಿದ್ದು ನಮ್ಮ ಮನೆ ಮೇಲೆ ಬಿದ್ದಿಲ್ ತಡ್ರಿ ಆಮೇಲೆ ಹೇಳ್ತೀನಿ ಅಂತಂದ ಇಲ್ಲ ಅಲ್ಲ.
ಇಂಥ ಪರಿಸ್ಥಿತಿನಲ್ಲಿ ನೋಡಿ, ಇಡೀ ವಿಶ್ವದಲ್ಲಿ ಆಧುನಿಕ ಯುದ್ಧ ತಂತ್ರಗಾರಿಕೆ, ಆಧುನಿಕ ಯುದ್ಧವನ್ನ ಅತ್ಯಂತ ಯಶಸ್ವಿಯಾಗಿ ಗೆದ್ದಿರ್ತಕ್ಕಂಥ ಏಕೈಕ ರಾಷ್ಟ್ರ ಯಾವುದು ಅಂದ್ರೆ ಅದು ಭಾರತ ಅನ್ನೋದನ್ನ ನಾವೆಲ್ಲರೂ ಕೂಡ ಮರೀಬಾರದು. ಇವತ್ತು ಉಕ್ರೇನ್ ಇಸ್ರೇಲ್, ಉಕ್ರೇನ್ ರಷ್ಯಾ ಯುದ್ಧ ನಡೀತಾ ಇದೆ. ಅಲ್ಲಿ ಏನು ದ್ರೋಣಗಳಲ್ಲಿ ಹೊತ್ತಿರ್ತಕ್ಕಂಥ ಬಾಂಬ್ಗಳು ಹೊತ್ತಿರ್ತಕ್ಕಂಥ ದ್ರೋಣಗಳು ಬಿದ್ದು ಹತ್ತಾರು ಸಾವಿರ ಜನ ಸತ್ತೋಗಿದ್ದಾರೆ. ಅದೇ ರೀತಿ ಇಸ್ರೇಲ್ ಗಾಜಾ ಯುದ್ಧ ನಡೀತಾ ಇದೆ, ಅಲ್ಲಿ ಕೂಡ ಜನ ಸಾಯ್ತಾ ಇದ್ದಾರೆ. ಆದ್ರೆ ಆ ದ್ರೋಣ್ನಲ್ಲಿ ಪಾಕಿಸ್ತಾನದ ಏನು ಸೈನಿಕರು, ಚೀನಾದ ಸೈನಿಕರು, ಟರ್ಕಿಯ ಸೈನಿಕರು ಷಡ್ಯಂತ್ರ ಮಾಡಿ ನಮ್ಮ ದೇಶದ ಎಲ್ಲ ನಗರಗಳ ಮೇಲೆ ಆ ಬಾಂಬ್ಗಳನ್ನಿಟ್ಟು ಈ ದ್ರೋಣಗಳನ್ನು ಕಳಿಸಿದಾಗ ಒಂದೇ ಒಂದು ದ್ರೋಣ ನಮ್ಮ ಭಾರತೀಯ ನಾಗರಿಕರ ಮನೆ ಮೇಲೆ ತಲೆ ಮೇಲೆ ಬೀಳದಂಗೆ ತಡೆದಿರ್ತಕ್ಕಂಥ ಶಕ್ತಿ ಯಾವುದು ಅಂತಂದ್ರೆ ನಮ್ಮ ದೇಶದ ವಿಜ್ಞಾನಿಗಳು ಕಂಡು ಹಿಡಿದಿರ್ತಕ್ಕಂಥ ಆ ಮಿಸೈಲ್ಗಳು, ಆ ಮಷಿನ್ಗಳು ಇವತ್ತು ನಮ್ಮನ್ನೆಲ್ಲರೂ ಕೂಡ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದನ್ನು ಕಂಡುಹಿಡಿದಿರ್ತಕ್ಕಂಥ ನಮ್ಮೆಲ್ಲ ವಿಜ್ಞಾನಿಗಳಿಗೆ ಒಂದ್ಸಾರಿ ಸೆಲ್ಯೂಟ್ ಹೊಡಿತಕ್ಕಂಥ ಕೆಲಸವನ್ನು ನಾವು ಕೂಡ ಮಾಡೋಣ. ಬಹಳ ಜನ ಇದ್ದಾರೆ ಕರ್ನಾಟಕದವರು ಇದ್ದಾರೆ, ಟಿವಿನಲ್ಲೆಲ್ಲ ನೋಡಿದ್ದೀನಿ, ಅವ್ರನ್ನ ನೆಲೆಸಿ ಹೋಗ್ತಾರೆ. ಅದಕ್ಕೆ ನಾವು ಕಳಿಸಿದ ಸಂಪತ್ತು ಯಾವುದು ಇರಲ್ಲ ತಾಯಿ, ಅವ್ರು ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ದೇಶ ಇದ್ರೆ ಎಲ್ಲಾನು ಇರುತ್ತೆ, ಅದನ್ನ ನಾವು ಮತ್ತೆ ಮುಂದೆ ಮಕ್ಕಳಿಗೆ ಕೊಟ್ಟು ಹೋಗ್ಬೋದು. ಮತ್ತೆ ದೇಶನೇ ಇಲ್ಲ ಅಂದ್ರೆ ಏನೂ ಇರಲ್ಲ. ನೀವು ನೋಡ್ತಾ ಇದ್ರಿ ಟಿವಿಗಳಲ್ಲೆಲ್ಲ ಗಾಜಾದಲ್ಲಿ ಏನು ಪರಿಸ್ಥಿತಿ ಆಗಿದೆ ಅಂತ ನೋಡ್ತಾ ಇದ್ದೀರಿ. ದಿನ ಇಸ್ರೇಲಿಗರು ಹಾಕ್ತಕ್ಕಂಥ ಬಾಂಬ್ಗೆ ಇಡೀ ಗಾಜಾ ಪಟ್ಟಣ ಇಪ್ಪತ್ತೆಂಟು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಇರ್ತಕ್ಕಂಥ ಇಡೀ ಗಾಜಾ ಪಟ್ಟಣ ಸರ್ವನಾಶ ಆಗಿದೆ. ಒಂದು ಗಮನದಲ್ಲಿ ಇಟ್ಕೋಬೇಕು ನಾವು. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಇನ್ನೊಂದು ಕಡೆ ಇನ್ನೊಂದು ಕಡೆ ಏನೋ ಭಯೋತ್ಪಾದಕರು ಬಂದು ಗುಂಡು ಹಾಕ್ತಾರೆ, ಬಾಂಬ್ ಹಾಕ್ತಾರೆ. ಅಲ್ಲಿ ಹಿಂದೂ ಮುಸ್ಲಿಂ ಅಂತ ನೋಡಿ ಹಾಕಲ್ಲ, ಅಲ್ಲಿವರು ಎಲ್ಲರೂ ಭಾರತೀಯರು ಅಂತಾನೆ ನೋಡಿ ಹಾಕ್ತಾರೆ. ಈ ಸಾರಿ ಏನೋ ಭಯೋತ್ಪಾದಕರ ಚಟುವಟಿಕೆ ನಡೆದಿದೆ, ಆ ಸಂದರ್ಭದಲ್ಲಿ ಮಾತ್ರ ಹಿಂದೂನ ಮುಸ್ಲಿಮ ಅಂತ ಕೇಳಿ ಇವತ್ತು ಗುಂಡು ಹೊಡೆದಿರ್ತಕ್ಕಂಥದ್ದು. ಇದನ್ನು ಇಡೀ ಜಗತ್ತು ಖಂಡನೆ ಮಾಡಿದೆ. ಯಾಕಂದ್ರೆ ಇಡೀ ಜಗತ್ತು ಇದನ್ನು ಖಂಡಿಸುವಂತ ಕೆಲಸ ಮಾಡಿದೆ. ಇವತ್ತು ನಮ್ಮ ದೇಶ ಒಂದಾಗಿ ಎಲ್ಲರೂ ಸೇರಿ ಈ ಒಂದು ಭಯೋತ್ಪಾದಕತೆಯನ್ನ ಸೋಲಿಸಬೇಕು. ಅದಕ್ಕೆ ಇಲ್ಲಿ ಬರೆದಿರ್ತಕ್ಕಂಥದ್ದೇನು, ಇಲ್ಲಿ ಏನು ಬರೆದಿಲ್ಲ. ನಮ್ಮ ಸೈನಿಕರು ಅವ್ರೇನು ಸಂಕಲ್ಪ ಮಾಡಿದ್ದಾರೆ ಏನು ಅಂದ್ರೆ, ಆಪರೇಷನ್ ಸಿಂಧೂರ್ ಮೂಲಕ ಭಾರತ ಭಯೋತ್ಪಾದನೆಯನ್ನು ಸೋಲಿಸಲಿದೆ ಸಂಕಲ್ಪ ಇದು.
ಆಪರೇಷನ್ ಸಿಂಧೂರ್ ಮೂಲಕ ಏನು ಮೇ ಏಳನೇ ತಾರೀಕು ಪ್ರಾರಂಭ ಆಗಿದೆ, ಈ ದೇಶದ ಭಯೋತ್ಪಾದಕತೆಯನ್ನ ಸಂಪೂರ್ಣವಾಗಿ ಕಿತ್ತೊಗಿತಾರೆ ಅಂತಕ್ಕಂಥ ಸಂಕಲ್ಪನೆಯನ್ನು ನಮ್ಮ ಸೈನಿಕರು ಮಾಡಿದ್ದಾರೆ, ನಮ್ಮ ರಾಷ್ಟ್ರದ ನಾಯಕರು ಮಾಡಿದ್ದಾರೆ. ಅವರ ಜೊತೆಗೆ ರಾಷ್ಟ್ರದ ಬದ್ಧತೆಯಾಗಿ ನಾವೆಲ್ಲ ನಾಯಕರು ಇದ್ದೇವೆ ಅಂತಕ್ಕಂಥ ಸಂಕಲ್ಪದ ಒಂದು ಸಮಾವೇಶ ಇವತ್ತು ಮುದ್ದೇಬಿಹಾಳದಲ್ಲಿ ನಡೆದಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.